ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಪುರಾಣದಲ್ಲಿ ಕಾಣಬರುವಂತಹ ಪ್ರತಿಯೊಂದು ಕಥೆಯನ್ನು ಸಹ ನಾವುಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಕೇಳಿದ್ದೇ ಆದಲ್ಲಿ ನಮ್ಮನ್ನು ಕಾಡುವಂತಹ ಜನ್ಮಾಂತರ ದುಷ್ಕರ್ಮಗಳು ಅನ್ನುವು ದೂರಾಗಿ ನಮಗೆ ಮೋಕ್ಷವನ್ನು ಪ್ರಸಾದಿಸುತ್ತವೆ. ಇಂತಹ ಪರಮ ಪವಿತ್ರವಾದಂಥ ಪುರಾಣದ ಕಥೆಗಳಲ್ಲಿ ಒಂದಾದ ಬುಧ ಪ್ರದೋಷ ಕಥೆಯನ್ನು ಈ ದಿನ ನಾವು ತಿಳಿಯೋಣ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಸೂತ ಮಹರ್ಷಿಗಳು ಶೌನಕಾದಿ ಮುನಿಗಳನ್ನು ಕುರಿತು ಬುಧ ಪ್ರದೋಷಕ್ಕೆ ಸಂಬಂಧಿಸಿದ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ಈ ಕಥೆಯನ್ನು ಯಾರೇ ಒಬ್ಬ ವ್ಯಕ್ತಿ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಕೇಳಿದ್ದೇ ಆದಲ್ಲಿ ಶಿವಾನುಗ್ರಹದೊಂದಿಗೆ ಇಹಪರ ಭೋಗಭಾಗ್ಯಗಳನ್ನು ಪಡೆಯುತ್ತಾರೆ ಅಂತ ಹೇಳುತ್ತಾ ಕತೆ ಹೇಳಲು ಪ್ರಾರಂಭಿಸಿದರು. ಪುರಾತನ ಕಾಲದಲ್ಲಿ ಶಿವಾನಂದ ಎಂಬ ವ್ಯಕ್ತಿಯು ಒಂದು ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದನು. ಕೆಲ ಸಮಯದ ಹಿಂದೆ ಆತನಿಗೆ ಮದುವೆಯ ಸಮಾರಂಭ ಅನ್ನೋದು ಮುಗಿದಿತ್ತು. ಮದುವೆಯಾದ ಕೆಲವು ದಿನಗಳ ನಂತರ ಆ ವ್ಯಕ್ತಿಯು ತನ್ನ ಹೆಂಡತಿಯನ್ನು ಗೌಣಕ್ಕಾಗಿ ಕರೆದುಕೊಂಡು ಹೋಗಲು ತನ್ನ ಅತ್ತೆಯ ಮನೆಗೆ ಹೋದನು. ಬುಧವಾರ ಪತ್ನಿಯನ್ನು ಬೀಳ್ಕೊಡಲು ತೆರಳಿದ್ದರು. ಬುಧವಾರದಂದು ಹೆಂಡತಿಯನ್ನು ಬೀಳ್ಕೊಡುವುದು ಅಶುಭವೆಂದು ಆತನ ಅತ್ತೆ ಮಾವ, ಸೋದರ ಮಾವ, ಅತ್ತಿಗೆ ಮತ್ತು ಇತರ ಸಂಬಂಧಿಕರು ಆತನಿಗೆ ಹೇಳಿದರು. ಆದರೆ ಅಳಿಯನಾದವನು ತನ್ನ ಅತ್ತೆಗೆ ಈ ರೀತಿಯಾಗಿ ಹೇಳಿದನು. ಅತ್ತೆ, ಹೀಗೆ ಏನೂ ಆಗುವುದಿಲ್ಲ, ಇದೆಲ್ಲವೂ ಕೂಡ ಮೂಢನಂಬಿಕೆ. ಬುಧವಾರವಷ್ಟೇ ಪತ್ನಿಯನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದನು. ಪದೇ ಪದೇ ಎಷ್ಟೇ ಮನವೊಲಿಸಿದರೂ ಕೂಡ ಅಳಿಯ ಮಾತ್ರ ತನ್ನಯ ಮೊಂಡುತನವನ್ನು ಬಿಡಲಿಲ್ಲ. ಇದರಿಂದಾಗಿ ಆತನ ಅತ್ತೆ ಮಾವರು ತಮ್ಮ ಮಗಳನ್ನು ಬುಧವಾರವೇ ತನ್ನೊಂದಿಗೆ ಕಳಿಸುವಂತೆ ಒತ್ತಾಯಿಸಿದನು. ಆಗ ತನ್ನಯ ಅತ್ತೆ ಮಾವಂದಿರು, ಸೋದರ ಮಾವ ಮತ್ತು ಅವರ ಸಂಬಂಧಿಕರು ಅಳಿಯನ ಒತ್ತಾಯದ ಮೇರೆಗೆ ತಮ್ಮಯ ಮಗಳನ್ನು ಅಳಿಯನೊಂದಿಗೆ ಕಳಿಸಲು ಒಪ್ಪಿಕೊಂಡರು. ಅದರಂತೆಯೇ ನವದಂಪತಿಗಳಿಬ್ಬರೂ ಕೂಡ ಎತ್ತಿನ ಗಾಡಿಯಲ್ಲಿ ಮನೆಗೆ ಹೋಗುತ್ತಿದ್ದರು. ಈ ರೀತಿ ಹೋಗುತ್ತಿರುವಾಗ ಊರಿನಿಂದ ಸ್ವಲ್ಪ ದೂರ ಹೋದ ಮೇಲೆ.
ಆತನ ಹೆಂಡತಿಗೆ ದಾರಿಯಲ್ಲಿ ಬಾಯಾರಿಕೆಯಾಯಿತು. ಆವಾಗ ಗಂಡನು ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅವಳಿಗೆ ನೀರನ್ನು ತರಲು ಹೋದನು. ಹಿಂತಿರುಗಿ ನೋಡಿದಾಗ ಅಪರಿಚಿತ ವ್ಯಕ್ತಿಯೊಬ್ಬನು ತನ್ನ ಪತ್ನಿಗೆ ಪಾತ್ರೆಯಲ್ಲಿ ನೀರು ತಂದಿದ್ದು, ಅದನ್ನು ಕುಡಿದ ಬಳಿಕ ಪತ್ನಿಯು ಆ ವ್ಯಕ್ತಿಯೊಂದಿಗೆ ತಮಾಷೆ ಮಾಡುತ್ತಿದ್ದಳು. ಈ ದೃಶ್ಯವನ್ನು ನೋಡಿದ ಆಕೆಯ ಪತಿಯು ಕೋಪಗೊಂಡು ಕೋಪದಿಂದ ಆ ವ್ಯಕ್ತಿಯ ಬಳಿ ಹೋದನು. ಆದರೆ ಆ ವ್ಯಕ್ತಿಯ ಬಳಿ ತಲುಪಿದ ಕೂಡಲೇ ಅಪರಿಚಿತ ವ್ಯಕ್ತಿಯ ರೂಪ ಮತ್ತು ದೇಹ ರಚನೆಯು ಗಂಡನಂತೆಯೇ ಇದ್ದುದರಿಂದ ಪತಿಗೆ ಆಶ್ಚರ್ಯವಾಯಿತು. ಅವನದ್ದೇ ಪ್ರತಿಬಿಂಬ ಇದ್ದಂತೆ ಇಬ್ಬರು ಒಂದೇ ರೀತಿಯ ವ್ಯಕ್ತಿಗಳನ್ನು ನೋಡಿದ ನವವಿವಾಹಿತರು ಸಂದಿಗ್ಧತೆ ಮತ್ತು ಗೊಂದಲದಲ್ಲಿ ಬಿದ್ದು ಆತಂಕಕ್ಕೆ ಒಳಗಾದರು. ಮಾರ್ಗ ಮಧ್ಯದಲ್ಲಿ ತನ್ನ ಹೆಂಡತಿಯನ್ನು ಈ ಸ್ಥಿತಿಯಲ್ಲಿ ನೋಡಿ ಆ ವ್ಯಕ್ತಿಯು ದುಃಖಿತನಾದನು ಮತ್ತು ಅವನ ಹೃದಯದಲ್ಲಿ ಶಿವನನ್ನು ಪ್ರಾರ್ಥಿಸಲು ಪ್ರಾರಂಭಿಸಿದನು. ಓ ಮಹಾದೇವ, ದಯವಿಟ್ಟು ನನ್ನನ್ನು ಮತ್ತು ನನ್ನ ವಧುವನ್ನು ರಕ್ಷಿಸಿ. ಬುಧವಾರ ನನ್ನ ಹೆಂಡತಿಯನ್ನು ಕಳುಹಿಸುವ ಮೂಲಕ ನಾನು ಅನುಚಿತ ಕೆಲಸವನ್ನು ಮಾಡಿದ್ದೇನೆ. ಓ ಭೋಲೆ ಶಂಕರ, ಮುಂದೇನು ಇಂತಹ ಅಪರಾಧವನ್ನು ನಾನೆಂದೂ ಮಾಡಲಾರೆ ಸ್ವಾಮಿ, ನನ್ನನ್ನು ಕ್ಷಮಿಸು ಎಂದು ಹೇಳಿದನು. ಆತನ ಪಶ್ಚಾತ್ತಾಪ ಹಾಗೂ ಮನಃಶುದ್ಧಿಯಿಂದ ಶಿವನನ್ನು ಕುರಿತು ಮಾಡಿದಂತಹ ಪ್ರಾರ್ಥನೆ ಅನ್ನೋದು ಭಗವಾನನಿಗೆ ಅರ್ಥವಾಯಿತು. ಭಗವಾನ್ ಶಿವನು ಅವನ ಪ್ರಾರ್ಥನೆಯನ್ನು ಸ್ವೀಕರಿಸಿದನು ಮತ್ತು ಅಪರಿಚಿತ ವ್ಯಕ್ತಿ ತಕ್ಷಣವೇ ಅಲ್ಲಿಂದ ಕಣ್ಮರೆಯಾದನು. ನಂತರ ಪತಿ ತನ್ನ ವಧುವಿನ ಜೊತೆ ಸುರಕ್ಷಿತವಾಗಿ ಮನೆಗೆ ಮರಳಿದನು. ಈ ಘಟನೆಯ ನಂತರ ಪತಿ ಪತ್ನಿ ಇಬ್ಬರೂ ಕೂಡ ಭಕ್ತಿಯಿಂದ ಬುಧವಾರ ಪ್ರದೋಷವನ್ನು ಆಚರಿಸಲು ಮತ್ತು ಎಲ್ಲ ವಿಧಿಗಳನ್ನು ಅನುಸರಿಸಲು ಪ್ರಾರಂಭಿಸಿದರು. ನಾವುಗಳು ಸಹ ಬುಧವಾರದಂದು ಪ್ರದೋಷ ವ್ರತ ಅನ್ನೋದು ಬಂದಾಗ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಬುಧ ಪ್ರದೋಷ ವ್ರತವನ್ನು ಆಚರಿಸಿದ್ದೇ ಆದಲ್ಲಿ ನಮ್ಮಯ ಸಕಲ ಇಷ್ಟಾರ್ಥಗಳು ಅನ್ನೋವು ನೆರವೇರುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಈಗ ನಾವು ಬುಧ ಪ್ರದೋಷ ವ್ರತವನ್ನು ಹೇಗೆ ಮಾಡಬೇಕು, ಅದರ ನಿಯಮಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ.
ಮೊದಲಿಗೆ ನಾವುಗಳು ಶುಚಿರ್ಭೂತರಾಗಿ ಭೂಲೋಕದ ಶಿವಲಿಂಗವನ್ನು ಮಾಡಿ ಪೂಜಿಸಬೇಕು. ಅದು ಹೇಗೆ ಅಂದರೆ, ಮೊದಲಿಗೆ ಓಂ ಗಂ ಗಣಪತಯೇ ನಮಃ ಅಂತ ಗಣೇಶನಿಗೆ ನಮಸ್ಕಾರ ಮಾಡಿ, ತದನಂತರ ಕುಲದೇವರ ಸ್ಮರಣೆ ಮಾಡುವ ಮೂಲಕ ಓಂ ಮಹೇಶ್ವರಾಯ ನಮಃ ಅಂತ ಹೇಳುವ ಮೂಲಕ ನಿಮ್ಮ ಹೆಬ್ಬೆರಳಿನ ಪುರಾವೆಯ ಭೂಗತ ಲಿಂಗವನ್ನು ಮಾಡಬೇಕು. ತದನಂತರ ಶೂಲ್ಪನಯೇ ನಮಃ ಎಂದು ಆತನನ್ನು ಧ್ಯಾನಿಸಿ, ತದನಂತರ ಪಿನಾಕಪನಯೇ ನಮಃ ಎಂದು ಆವಾಹನೆ ಮಾಡಿ, ತದನಂತರ ಜಲಾಭಿಷೇಕ ಮಾಡಬೇಕು. ಓಂ ನಮಃ ಶಿವಾಯ ಎಂದು ಜಪಿಸುತ್ತಾ ಹಾಲಿನ ಸ್ನಾನವನ್ನು ಮಾಡಿ ಹೂಗಳನ್ನು, ಧೂಪ, ದೀಪ ಹಾಗೂ ಪೂಜೆಗೆ ಸಂಬಂಧಿಸಿದ ವಸ್ತುಗಳನ್ನು ಅರ್ಪಿಸಿ ಪೂಜೆಯ ನಂತರ ಕೈ ಮುಗಿದು ಕ್ಷಮೆಗಾಗಿ ಪ್ರಾರ್ಥಿಸಿ ನಂತರ ಪೂಜಿಸಿದ ವಿಗ್ರಹವನ್ನು ಮಹಾದೇವಾಯ ನಮಃ ಎಂದು ನೀರಿನಲ್ಲಿ ಮುಳುಗಿಸಿ ಆ ಭೂಲಿಂಗವನ್ನು ಯಾರೂ ಸಹ ಕಾಲಿಡದ ಜಾಗದಲ್ಲಿ ಮುಳುಗಿಸಬೇಕು. ಈ ಉಪವಾಸದ ಸಂಪೂರ್ಣ ಅವಧಿಯು ಇಪ್ಪತ್ತೊಂದು ವರ್ಷಗಳು. ಆದರೆ ಕೆಲವು ಕಾರಣಗಳಿಂದ ಅಥವಾ ಶಕ್ತಿಯ ಕೊರತೆಯಿಂದ ಇದನ್ನು ಒಂದು ವರ್ಷ, ಮೂರು ವರ್ಷ, ಐದು ವರ್ಷ, ಏಳು ವರ್ಷ ಇಲ್ಲವೇ ಹನ್ನೊಂದು ವರ್ಷಗಳಲ್ಲಿಯೂ ಸಹ ಆಚರಿಸಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಾವುಗಳು ನಿಮ್ಮ ಹತ್ತಿರದಲ್ಲಿ ಇರುವಂತಹ ಪುರೋಹಿತರನ್ನು ಸಂಪರ್ಕಿಸಬಹುದು. ಪುರಾಣಗಳ ಪ್ರಕಾರ ನಾವು ನೋಡುವುದಾದರೆ ಒಂದು ಪ್ರದೋಷ ಉಪವಾಸದ ಫಲ ಅನ್ನೋದು ಎರಡು ಪಟ್ಟು ದಾನಕ್ಕೆ ಸಮ ಅಂತ ಹೇಳಲಾಗಿದೆ. ವೇದಗಳ ಮಹಾನ್ ವಿದ್ವಾಂಸರು ಸೂತಾಜಿ ಗಂಗಾ ನದಿಯ ದಡದಲ್ಲಿರುವ ಶೌನಕಾದಿ ಋಷಿಗಳಿಗೆ ತಿಳಿಸಿದರು. ಕಲಿಯುಗದಲ್ಲಿ ಅಧರ್ಮವು ಹೆಚ್ಚಾದಾಗ ಜನರು ಧರ್ಮದ ಹಾದಿಯನ್ನು ತೊರೆದು ಅನ್ಯಾಯದ ಹಾದಿಯಲ್ಲಿ ಸಾಗುತ್ತಾರೆ. ಆ ಸಮಯದಲ್ಲಿ ಪ್ರದೋಷ ವ್ರತವು ಉತ್ತಮವಾದ ಮಾಧ್ಯಮವಾಗಿದೆ. ಶಿವನ ಆರಾಧನೆಯಿಂದ ಸಕಲ ಪಾಪಗಳು ಅನ್ನುವು ಪರಿಹಾರವಾಗುತ್ತದೆ ಎಂದು ಹೇಳಿದರು. ದುಃಖಗಳನ್ನು ತೊಡೆದು ಹಾಕಲು ಈ ವ್ರತದ ಮಹತ್ವವನ್ನು ಈ ಹಿಂದೆ ಮಹಾಶಿವನು ಪಾರ್ವತೀ ದೇವಿಗೆ ಹೇಳಿದ್ದರು ಅಂತ ಸೂತ ಮಹರ್ಷಿ ಹೇಳಿದರು.
ಮಹಾಶಿವನಿಗೆ ಸಂಬಂಧಿಸಿದಂತೆ ಶ್ರೀ ಶಿವರಕ್ಷಾ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಪೂಜಾ ಸಮಯದಲ್ಲಿ ಹೇಳಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.